ಕರ್ಮಜಂ ವಾ ಶ್ರವಣನಯನಜಂ ವಾ ಮಾನಸಂ ವಾ ಅಪರಾಧಂ ವಿಹಿತಮವಿಹಿತಂ ವಾ ಸರ್ವಮೇತತ್ಕ್ಷಮಸ್ವ. ಜಯ ಜಯ ಕರುಣಾಬ್ಧೆ ಶ್ರೀ ಮಹಾದೇವ ಶಂಭೋ. ಶ್ರೀ ಗುರುಭ್ಯೋ ನಮಃ. ಇಂದು ನಾನು ಬಾಳುವೆಯ ಬೆಳಕು ಎಂಬ ಒಂದು ವಿಷಯದ ಬಗ್ಗೆ 2 ನಿಮಿಷ ಮಾತಾಡ್ತೀನಿ. ಬಾಳುವೆಯ ಬೆಳಕು ಅಂತ ಹೇಳಿದ್ರೆ ನಮ್ಮ ಬಾಳು ಎಂದಿಗೂ ಬೆಳಕಾಗಿರ್ಬೇಕು. ಹೇಗೆ ಬೆಳಕಾಗಿರ್ಬೇಕು ಅಂತ ಹೇಳಿದ್ರೆ ನಮ್ಮ ಬದುಕಿಗೂ ಅದು ಬೆಳಕಾಗಿರ್ಬೇಕು, ಬೇರೆಯವರ ಬದುಕಿಗೂ ಅದು ಬೆಳಕಾಗಿರ್ಬೇಕು. ಆ ಬೆಳಕಾಗಿರ್ಬೇಕು ಅನ್ನೋದಕ್ಕೆ ನಾವು ಸಾಮಾನ್ಯವಾಗಿ ಬಳಸೋ ಶಬ್ದ ಅಂದ್ರೆ ಆದರ್ಶವಾಗಿರ್ಬೇಕು ಅಂತ ಹೇಳಿ. ಆದರ್ಶ ವ್ಯಕ್ತಿಗಳನ್ನ ನಾವು ಎಲ್ಲ ಕಡೆ ಕಾಣ್ತೀವಿ. ಎಲ್ಲರೂ ಆದರ್ಶ ವ್ಯಕ್ತಿಗಳಾಗಕ್ಕಾಗಲ್ಲ, ಅಲ್ಪ ಸ್ವಲ್ಪರು ಮಾತ್ರ ಆದರ್ಶ ವ್ಯಕ್ತಿಗಳಾಗಕ್ ಸಾಧ್ಯ. ಹೇಗೆ ಆದರ್ಶ ವ್ಯಕ್ತಿಗಳಾಗಬಹುದು ಅಂತ ಹೇಳಿದ್ರೆ ನನ್ನ ಭಾವನೆಯಲ್ಲಿ ಹೇಗಾಗ್ಬಹುದು ಅಂತ ಹೇಳಿದ್ರೆ ಸಮಯ ಪಾಲನೆ ಮಾಡಬೇಕು, ಮತ್ತೆ ಅವ್ರು ಏನನ್ನ ನುಡಿತಾರೋ ಅದನ್ನ ನಾವು ಯಾರು ನುಡ್ದಿರ್ತಾರೋ ಅದನ್ನ ಪಾಲಿಸ್ಬೇಕು. ಅದಕ್ಕೆ ಹಿರಿಯರು ಹೇಳಿದ್ದು ನುಡಿದಂತೆ ನಡೆದವನೇ ಮಹಾತ್ಮನಾಗ್ತಾನೆ ಅಂತ. ನಾವ್ ಏನನ್ನ ನಮ್ಮ ಬಾಯಿಂದ ನುಡಿತೀವಲ್ಲ ಅದನ್ನ ನಾವು ಅನುಸರಿಸಿದ್ರೆ ಮಾತ್ರ ಬೇರೆಯವ್ರಿಗೆ ನಾವು ಆದರ್ಶ ವ್ಯಕ್ತಿಗಳಾಗಕ್ಕೆ ಸಾಧ್ಯ. ಇದಕ್ಕೆ ನಾನು ಒಂದು ಕತೆ ಮೂಲಕ ಹೇಳೋದಾದ್ರೆ, ಹಿಂದೆ ರಾಮಕೃಷ್ಣ ಪರಮಹಂಸರೆಂಬ ಸ್ವಾಮಿ ವಿವೇಕಾನಂದರ ಗುರುಗಳಿದ್ರು ಅಂತ ನಮ್ಗೆಲ್ಲರಿಗೂ ಗೊತ್ತು. ಅವ್ರಿಗೆ ಸಿಹಿ ಅಂದ್ರೆ ತುಂಬಾ ಇಷ್ಟ. ಅವರು ಪ್ರತಿದಿನ ಸಿಹಿನ ತಿಂತಿರ್ತಾರೆ. ಒಮ್ಮೆ ಅಮ್ಮ ಮತ್ತೆ ಮಗು ರಾಮಕೃಷ್ಣ ಪರಮಹಂಸರ ಬಳಿ ಬಂದು, ಗುರುಗಳೇ, ನನ್ನ ಮಗ ತುಂಬಾ ಸಿಹಿ ತಿಂತಿದ್ದಾನೆ, ಸಿಹಿ ತಿನ್ನೋದನ್ನ ನಿಲ್ಸಕ್ ಹೇಳಿ ಅಂತ ಹೇಳ್ತಾನೆ ಅಮ್ಮ ಹೇಳ್ತಾರೆ. ಅದಕ್ಕೆ ರಾಮಕೃಷ್ಣ ಪರಮಹಂಸರೇ ಒಂದ್ ಸತಿ ಯೋಚಿಸಿ ನಾಳೆ ಬಾರಮ್ಮ ಅಂತ ಕಳಿಸ್ತಾರೆ ಅಮ್ಮ ಮಗ ಇಬ್ರುನು. ಮತ್ತೆ ನಾಳೆ ಅವರಿಬ್ರು ಮತ್ತೆ ಬಂದು ಉಪಾಯ ಹೇಳಿ ಗುರುಗಳೇ ಅಂತ ಹೇಳಿದಾಗ ಒಂದ್ ತಿಂಗಳು ಬಿಟ್ಟು ಬಾ ಅಂತ ಹೇಳ್ತಾರೆ. ಆದ್ರೂ ಒಂದ್ ತಿಂಗಳು ಬಿಟ್ಟು ಬಂದಾದ್ಮೇಲೂ ಮತ್ತೆ ರಾಮಕೃಷ್ಣ ಪರಮಹಂಸರು 6 ತಿಂಗಳು ಬಿಟ್ಟು ಬಾ ಅಂತ ಹೇಳ್ತಾರೆ. ಕೊನೆಗೆ ತಾಯಿಗೆ ತುಂಬಾ ಕೋಪ ಬರುತ್ತೆ. ಇನ್ನೊಂದ್ಸತಿ ನೋಡ್ತೀನಿ, ಇವ್ರು ಉಪಾಯ ಕೊಡದೆ ಹೋದ್ರೆ ನಾನು ಬೇರೆಯವ್ರ ಗುರುಗಳ ಹತ್ರ ಹೋಗ್ತೀನಿ ಅಂತ ಅನ್ಕೊಂಡು 6 ತಿಂಗಳ ನಂತರ ಮತ್ತೆ ಬರ್ತಾಳೆ ತನ್ನ ತಾಯಿ ಮಗುನ್ ಕರ್ಕೊಂಡು. ಆಗ ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ, ಮಗು ನೀನು ಸಿಹಿ ತಿನ್ನೋದನ್ನ ಬಿಡ್ಬೇಕು, ಜಾಸ್ತಿ ಸಿಹಿ ತಿಂದ್ರೆ ಅದು ಆರೋಗ್ಯಕ್ಕೆ ಅಪಾಯ ಅಂತ ಹೇಳ್ತಾರೆ. ತಾಯಿಗೆ ಏನಕ್ಕೆ ಅವ್ರು 6 ತಿಂಗಳು ಹಿಂಗೆ ನನ್ನ ಸುಮ್ಮನೆ ಕಾಯಿಸಿದ್ರು, ಒಂದ್ ಕ್ಷಣದಲ್ಲಿ ಹೇಳೋ ಮಾತು ಏನಕ್ಕೆ ಇಷ್ಟು ಹೊತ್ತು ಕಾಯಿಸಿದ್ರು ಅಂತ ರಾಮಕೃಷ್ಣ ಪರಮಹಂಸರು ಕೇಳಿದಾಗ ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ, ನನಗೆ ತುಂಬಾ ಸಿಹಿ ಇಷ್ಟ, ಆ ಸಿಹಿನ ನಾನು ಕಡಿಮೆ ತಿನ್ನೋದು ಕಡಿಮೆ ಮಾಡ್ಕೋಬೇಕು ಅಂತ ಹೇಳಿದ್ರೆ 6 ತಿಂಗಳಾಯ್ತು. ನಾನು ಅಳವಡಿಸ್ಕೊಳ್ದೇನೆ ನನ್ನ ಮಗುಂಗೆ ಮಕ್ಳಿಗೆ ಹೇಳಿದ್ರೆ ಅವರು ನನ್ನ ಬಗ್ಗೆ ಮಾತಾಡ್ಕೋತಾರೆ, ಅವರೇ ಚೆನ್ನಾಗಿಲ್ಲ, ಈಗ ನಾವು ಹೇಗೆ ಚೆನ್ನಾಗಿ ಇರೋಕೆ ಸಾಧ್ಯ ಅಂತ. ಇದಕ್ಕೆ ನಾನು ಸಿಹಿಜೀವಿ ವೆಂಕಟೇಶ್ ಅವ್ರು ಬರ್ದಿರೋ ನ್ಯಾನೋ ಕತೆ ಅಂತ ಒಂದು ಪುಸ್ತಕ ಓದಬೇಕಾದ್ರೆ ಅವರೊಂದು ಕತೆ ಬರೆದಿದ್ರು. ಒಬ್ಬರು ಉಪಾಧ್ಯಾಯರು ಗಾಂಧಿ ಜಯಂತಿ ದಿನ ವೇದಿಕೆ ಮೇಲೆ ನಿಂತ್ಕೊಂಡು ಸ್ವಚ್ಛ ಭಾರತ್ ಅಭಿಯಾನ, ಇಡೀ ಭಾರತವನ್ನು ಸ್ವಚ್ಛವಾಗಿಡಬೇಕು ಅಂತ ಅರ್ಧ ಗಂಟೆ ಬಿಸಿಲಿನಲ್ಲಿ ಮಕ್ಕಳನ್ನ ಕೂರಿಸ್ಕೊಂಡು ಬೋಧನೆ ಮಾಡ್ತಾರೆ. ಮಕ್ಕಳೆಲ್ಲ ಉಪಾಧ್ಯಾಯರು ಮಾತಾಡ್ತಿದ್ದಾರೆ ಮಾತಾಡ್ತಿದ್ದಾರೆ ಅಂತ ಚೆನ್ನಾಗಿ ಕೇಳಿಸ್ಕೊತಾರೆ. ಕೊನೆಗೆ ಮಾತಾಡಿದ್ದಕ್ಕೆ ಸನ್ಮಾನ ಅಂತ ಮಾಡಿದಾಗ ಬಾಳೆಹಣ್ಣು, ಮಾವಿನ ಹಣ್ಣು ಎಲ್ಲ ಕೊಡ್ತಾರೆ. ಆ ಉಪಾಧ್ಯಾಯರು ಬಾಳೆಹಣ್ಣು ಅದನ್ನೆಲ್ಲ ತಿಂದು ಆ ಫಲತಾಂಬೂಲಕ್ಕೆ ಅದ್ರ ಮೇಲೆ ಪೇಪರ್ ಹಾಕಿ ಕೊಟ್ಟಿರ್ತಾರಲ್ಲ, ಆ ಪೇಪರ್ನ ಅಲ್ಲೇ ಹಾಕ್ತಾರೆ, ನೆಲದ ಮೇಲೆ ಹಾಕ್ತಾರೆ. ಆಗ ಎರಡನೇ ಕ್ಲಾಸ್ ಒಂದು ಹುಡುಗಿ ಬಂದು ಆ ಪೇಪರ್ನ ತಗೊಂಡೋಗಿ ಡಸ್ಟ್ಬಿನ್ಗೆ ಹಾಕುತ್ತೆ. ಆಗ ಮಕ್ಕಳು ಮಾತಾಡ್ಕೊಂಡಿದ್ದೇನು, ಆ ಉಪಾಧ್ಯಾಯರು ಅಲ್ಲಿ ಹೇಳ್ತಾರೆ, ಆದರೆ ಅಳವಡಿಸೋದಿಲ್ಲ ಅಂತ. ಆ ಥರ ಬದುಕು ನಮ್ದಾಗಬಾರ್ದು, ನಾವು ಏನು ಹೇಳ್ತೀವೋ ಆ ಥರ ಆಗಬೇಕು. ಮತ್ತು ಕಿರಣ್ ಬೇಡಿ ಅವರು ಸಹ ನಾನು ಮೊನ್ನೆ ಮೊನ್ನೆ ಪುಸ್ತಕ ಓದ್ಬೇಕಾದ್ರೆ ಗೊತ್ತಾಯಿತು, ಅವರು ಒಬ್ಬರು ಪೊಲೀಸ್ ಅಧಿಕಾರಿ, ಎಲ್ಲರನ್ನ ಮೇಲೆತ್ತಕ್ಕೆ ದುಡ್ದಿರೋರು. ಅವರು ಎಷ್ಟೇ ಕಷ್ಟ ಆದರೂ ಅವರು ಪೊಲೀಸ್ ಅಧಿಕಾರಿಯಾಗಿ ಎಲ್ಲರನ್ನು ಮೇಲಕ್ಕೆ ಎತ್ತಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಹಾಗೆ ನಾವು ಆಗಬೇಕು. ಬಾಳುವೆಯ ಬೆಳಕು ಅಂತ ಹೇಳಿದ್ರೆ ದುಡ್ಡೇ ದೊಡ್ಡಪ್ಪ, ವಿದ್ಯೆ ಅದರಪ್ಪ ಅಂತ ನಾವು ಕರಿತೀವಿ. ಹಾಗೆಯೇ ವಿದ್ಯೆ ನಮಗೆ ಬರ್ಬೇಕಂತ ಹೇಳಿದ್ರೆ ವಿನಯ ಇರಬೇಕು. ಆ ವಿನಯನ ನಾವು ಸಂಪಾದಿಸ್ಬೇಕು. ವಿದ್ಯಾ ದದಾತಿ ವಿನಯಂ ವಿನಯಾದ್ಯಾತಿ ಪಾತ್ರತಾಂ ಪಾತ್ರತ್ವ ಧನಮಾಪ್ನೋತಿ ಧನಾಧರ್ಮಂ ತತಃ ಸುಖಂ ಅಂತ ಸಂಸ್ಕೃತದಲ್ಲಿ ಹೇಳ್ತಾರೆ. ಹಾಗೇನೆ ವಿದ್ಯೆ ವಿನಯನ ಕೊಡುತ್ತೆ. ವಿನಯ ನಮಗೆ ಧನ ಅಂದರೆ ಹಣ, ಸಂಪತ್ತು ಮತ್ತು ತೃಪ್ತಿಯನ್ನು ತಂದುಕೊಡುತ್ತೆ. ಅದಕ್ಕೆ ನಾವು ವಿದ್ಯೆನ ಕಲಿಬೇಕು. ಈ ಜಗತ್ತಿನ ಮಹಾಪುರುಷರೆಲ್ಲರೂ ಬಂದಿರೋದು ಜನಸಾಮಾನ್ಯರಿಂದ. ನಾವೆಲ್ಲರೂ ಜನಸಾಮಾನ್ಯರಿಂದ ಮುಂದೆ ನಾವು ಆದರ್ಶ ವ್ಯಕ್ತಿಗಳಾಗಿರ್ಬೋದು. ಯಾವುದೇ ದೊಡ್ಡ ವ್ಯಕ್ತಿ ಆಗಿದ್ರೂ ನಾವು ಹುಟ್ಟಿದಾಗ ಜನಸಾಮಾನ್ಯರಿಂದನೇ ಅಂತ ನಾವು ಗೊತ್ತಿರಬೇಕು. ಕೊನೆಗೆ ಒಂದು ನುಡಿಯನ್ನು ನಾನೇ ಒಂದು ರಚಿಸಿದ್ದೀನಿ. ಆ ನುಡಿಯನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಆದರ್ಶ ವ್ಯಕ್ತಿಗಳು ಮಾತ್ರ ನಮ್ಮ ಬದುಕನ್ನು ಬೆಳಗಲು ಸಾಧ್ಯ. ಹಾಗೆ ನಾವು ನಮ್ಮ ಬೇರೆಯವರ ಪುಸ್ತಕವನ್ನು ನಾವು ಓದುವಂಥರ ಆಗಬಾರ್ದು. ನಮ್ಮ ಪುಸ್ತಕವನ್ನು ಬೇರೆಯವರು ಓದಿ ನಮ್ಮಿಂದ ಕಲಿಯುವಂಥ ಗುಣಗಳನ್ನ ನಾವು ಅಳವಡಿಸ್ಕೊಳ್ಬೇಕು ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ನೀಡುತ್ತಿದ್ದೇನೆ. ಧನ್ಯವಾದ.